ಸಣ್ಣವ್ರಿರಲಿ ದೊಡ್ಡವ್ರಿರ್ಲಿ ಎಲ್ಲರಿಗೂ ಈ ಉಪ್ಪಿನಕಾಯಿ ಗ್ಯಾರಂಟಿ ಲೈಕ್ ಆಗ್ತೈತೆ ನೋಡ್ರಿ. ಜಾಸ್ತಿ ಸಾಮಗ್ರಿ ಏನು ಬೇಕಾಗೋದಿಲ್ಲ ರೀ, ಭಾಳ ಸಿಂಪಲ್ ರೆಸಿಪಿ. ಆಮೇಲೆ ಇಷ್ಟು ಈಸಿ ರೆಸಿಪಿ ಐತಲ್ರಿ, ಯಾರು ಬೇಕಾದವ್ರು ಆರಾಮ್ ಮಾಡ್ಕೋಬೋದು. ಆದ್ರೆ ಉಪ್ಪಿನಕಾಯಿ ಮಾಡೋ ಮುಂದೆ ಮತ್ತು ಉಪ್ಪಿನಕಾಯಿನ ಸ್ಟೋರ್ ಮಾಡೋ ಮುಂದೆ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳ ಕಡೆ ನೀವು ಲಕ್ಷ ಕೊಟ್ರಪ್ಪ ಅಂತಂದ್ರೆ ಈ ಉಪ್ಪಿನಕಾಯಿನ ನೀವು ಆರಾಮ್ಸೆ ಒಂದು ವರ್ಷದ ತನಕ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು.
ಎಲ್ಲರಿಗೂ ನಮಸ್ಕಾರ ರೀ, ನಾನು Geetha. Welcome back to Paakashringar.
ಮೊದ್ಲು ನಾ ಇಲ್ಲೇ ಒಂದು ಸ್ಟೀಲ್ ಬುಟ್ಟ್ಯಾಗ ನೀರು ಹಾಕಿಟ್ಕೊಂಡಿದ್ದೆ ರೀ. ಇದ್ರಾಗ ನಿಂಬೆಹಣ್ಣು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಡ್ತೀನಿ. ನಾ ಇಲ್ಲೇ ಒಂದು ಇಪ್ಪತ್ತು ನಿಂಬೆಹಣ್ಣು ತೊಗೊಂಡಿನಿ ರೀ. ಮೊನ್ನೆ ಸಂಕ್ರಾಂತಿಗೆ ಊರಿಗೆ ಹೋಗಿದ್ನಲ್ರಿ, ಅಲ್ಲೇ ನಮ್ಮ ಅಕ್ಕ ಬಂದಿದ್ದಳ್ರಿ, ಅವ್ರ ಹೊಲ್ದಾಗಿನ ನಿಂಬೆಹಣ್ಣು ರೀ ಕೊಟ್ಟಿದ್ಲು. ಸೊ ಉಪ್ಪಿನಕಾಯಿ ಹಾಕಕತ್ತಿದ್ದೆ. ನಿಮಗೂ ಯಾವಾಗಾರ ಉಪ್ಪಿನಕಾಯಿ ಹಾಕಬೇಕಾದ್ರೆ ರೆಸಿಪಿ ಹೆಲ್ಪ್ ಆಗ್ಬೋದು ಅಂತೇಳಿ ಇವತ್ತು ನಾನು ಈ ರೆಸಿಪಿನ ಶೇರ್ ಮಾಡಕತ್ತೀನಿ. ಒಂದು ಹತ್ತು ನಿಮಿಷ ಆದಮೇಲೆ ನಿಂಬೆಹಣ್ಣನ್ನ ಹಿಂಗೆ ಚಲೋತಂಗೆ ತಿಕ್ಕಿ ತೊಳಿಬೇಕು. ನಿಂಬೆಹಣ್ಣಿನ ಸಿಪ್ಪಿ ತೆಳ್ಳಗಿರ್ಬೇಕು. ಆದಷ್ಟು ಅಂಥವ ನಿಂಬೆಹಣ್ಣನ್ನ ಆರಿಸ್ ತಗೋರಿ. ಅದ್ರಾಗ ರಸ ಭಾಳ ಇರ್ತೈತಿ ಮತ್ತು ಭಾಳ ರುಚಿನೂ ಇರ್ತಾವೆ. ಒಂದು ಕ್ಲೀನ್ ಒಂದು ಕಾಟನ್ ಅರ್ಬಿ ತೊಗೊಂಬಿಟ್ಟು ಒಂದೊಂದು ನಿಂಬೆಹಣ್ಣನ್ನು ತಗೊಂಡು ಚಲೋತಂಗೆ ಒರೆಸ್ಬೇಕು. ಸ್ವಲ್ಪ ಎಲ್ಲಿ ನೀರು ಉಳಿಬಾರ್ದು. ಸ್ವಲ್ಪ ಏನೋ ನೀರು ಉಳಿತಪ್ಪ ಅಂತಂದ್ರೆ ಉಪ್ಪಿನಕಾಯಿ ಜಲ್ದಿನ ಕೆಡ್ತಾವು. ಎಲ್ಲ ನಿಂಬೆಹಣ್ಣನ್ನ ಒರೆಸಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಈಗ ಕಟ್ ಮಾಡಕತ್ತೀನಿ ರೀ. ಮೊದಲು ಒಂದು ನಿಂಬೆಹಣ್ಣು ತೊಗೊಂಬಿಟ್ಟು ನಡ್ಬರ್ಕ್ ಹಿಂಗೆ ಕಟ್ ಮಾಡಿ ಎರಡು ಹೋಳು ಮಾಡ್ಕೊರಿ. ಆಮೇಲೆ ಒಂದೊಂದು ಹೋಳ್ನಾಗ ನಾಲ್ಕು ಭಾಗ ಮಾಡ್ರಿ. ನೋಡ್ರಿ, ಎಲ್ಲ ಹೋಳು ಒಂದೇ ಥರ ನೋಡೋಕೆ ಎಷ್ಟು ಚಂದ ಕಾಣಿಸ್ತಾವು. ಟೋಟಲಿ ಒಂದು ನಿಂಬೆಹಣ್ಣಾಗ ಎಂಟು ಹೋಳು ಆಗ್ತಾವ್ರಿ. ನಿಮ್ಗೆ ಇನ್ನೂ ಸ್ವಲ್ಪ ದೊಡ್ಡ ಹೋಳು ಬೇಕಪ್ಪ ಅಂದ್ರೆ ದೊಡ್ಡನು ಕಟ್ ಮಾಡ್ಕೋಬೋದು, ಇನ್ನೂ ಸ್ವಲ್ಪ ಸಣ್ಣದು ಬೇಕಂದ್ರೆ ಸಣ್ಣದೂ ಮಾಡ್ಕೋಬೋದು. ಆಮೇಲೆ ಇದ್ರಾಗಿಂದ ಎಲ್ಲ ಬೀಜ ತೆಗಿಬೇಕು, ಒಂದು ಬೀಜ ಉಳಿಬಾರ್ದು. ಎಲ್ಲರೂ ಒಂದು ಬೀಜ ಉಳಿತಪ್ಪ ಅಂತಂದ್ರೆ ಉಪ್ಪಿನಕಾಯಿ ಕಹಿ ಆಗ್ತಾವು. ನೋಡ್ರಿ, ಹಿಂಗೆ ಎಲ್ಲ ನಿಂಬೆಹಣ್ಣ ಕಟ್ ಮಾಡಿ ಬೀಜ ತೆಗೆದು ರೆಡಿ ಮಾಡಿ ಇಟ್ಕೊಂಡೆ. ಇನ್ನೊಂದ್ಸಲ ಬೀಜ ಏನ್ರಿ ಉಳ್ದಾವನಪ್ಪ ಅಂತೇಳಿ ಒಂದ್ಸಲ ಚೆಕ್ ಮಾಡಿಬಿಡ್ರಿ. ಇದು ಭಾಳ ಮುಖ್ಯ, ಲಕ್ಷ್ಯ ಇರಲಿ. ಈಗ ಮುಂದೇನು ಮಾಡಬೇಕಪ್ಪ ಅಂತಂದ್ರೆ ಇದಕ್ಕೆ ಬೆಲ್ಲ ರೆಡಿ ಮಾಡ್ಕೋಬೇಕು. ಸಿಹಿ ಉಪ್ಪಿನಕಾಯಿ ಅಂದಮೇಲೆ ಬೆಲ್ಲ ಬೇಕಲ್ರಿ, ಹಾಗಾಗಿ ಬೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಆದಷ್ಟು ಚಲೋ ಕ್ವಾಲಿಟಿ ಬೆಲ್ಲ ಉಪಯೋಗಿಸ್ರಿ. ಯಾಕಂದ್ರೆ ಈ ರೆಸಿಪಿಗೆ ನಾವು ಪಾಕ ಮಾಡಿ ಸೋಸಿ ಹಾಕಕ್ಕೆ ಬರೋದಿಲ್ಲ, ಹಂಗೆ ಡೈರೆಕ್ಟಾಗಿ ಬಳಸ್ಬೇಕಾಗ್ತೈತಿ. ಅದಕ್ಕೆ ಬೆಲ್ಲ ಚಲೋ ಇದ್ರೆ ಉಪ್ಪಿನಕಾಯಿನೂ ಚಲೋ ಆಗ್ತಾವು. ನಾ ಇಲ್ಲೇ ಒಂದು ಚಾಕು ತೊಗೊಂಡು ಚಾಕುಲೇ ಬೆಲ್ಲನ ಹೆರ್ಚಕತ್ತೀನಿ ರೀ. ಬೇಕಂದ್ರೆ ನೀವು ಕುಟ್ಟಿ ಪುಡಿ ಮಾಡ್ಕೋರಿ, ಇಲ್ಲ ಅಂದ್ರೆ ಹೆರ್ಚು ಮನೇಲೇ ಹೆರ್ಚ್ಕೋರಿ, ನಡಿತೈತಿ. ಒಟ್ನಾಗ ನಮ್ಗೆ ಬೆಲ್ಲ ಸಣ್ಣ ಆದ್ರೆ ಸಾಕು. ನೋಡ್ರಿ, ಎಲ್ಲ ಬೆಲ್ಲ ಹರ್ಚಿದೆ. ಇದು ಟೋಟಲಿ ಒಂದು ಕೆ ಜಿ ಐತಿ. ನೆಕ್ಸ್ಟ್ ಈಗ ದಪ್ಪ ತಳದ ಒಂದು ದೊಡ್ಡ ಸ್ಟೀಲ್ ಕಡಾಯಿ ತಗೋರಿ. ಆಮೇಲೆ ಯಾವ್ದಾರ ಒಂದು ಕಪ್ಪು ಬಟ್ಲ ತಗೊಂಬಿಟ್ಟು ಅದ್ರಾಗ ಕಟ್ ಮಾಡಿದ ನಿಂಬೆಹಣ್ಣು ಹಾಕಿ ಅಳತಿ ಮಾಡಿ ಅದನ್ನು ಕಡಾಯಾಗ ಹಾಕ್ರಿ.
ನಾ ಇಲ್ಲೇ ಒಂದು ದೊಡ್ಡದು ಗಾಜಿನ ಬೌಲ್ ತಗೊಂಡೇನಿ ರೀ, ಅದ್ರಲ್ಲೇ ಅಳತೆ ಮಾಡ್ಕೊಳಕತ್ತೀನಿ. ಟೋಟಲ್ ಇದು ಒಂದು ಕಾಲು ಬೌಲಷ್ಟು ಐತ್ರಿ. ಈಗ ಇದ ಬೌಲ್ನಾಗ ಬೆಲ್ಲನ ಅಳತಿ ಮಾಡಿ ಹಾಕಬೇಕು. ಎಷ್ಟು ಬೆಲ್ಲ ಹಾಕಬೇಕಪ್ಪ ಅಂತಂದ್ರೆ ಒಂದು ಕಪ್ಪು ಕಟ್ ಮಾಡಿದ ನಿಂಬೆಹಣ್ಣು ಇದ್ರೆ ಅದಕ್ಕೆ ಪೋನಾ ಕಪ್ಪಷ್ಟು, ಅಂದ್ರೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕಬೇಕು. ಇಲ್ಲೇ ನಾ ತಗೊಂಡಿದ್ದು ನಿಂಬೆಹಣ್ಣಿದ್ದು ಅಲ್ರಿ, ಒಂದು ಕಾಲು ಬೌಲಷ್ಟು ಇದ್ದವಲ್ಲ, ಹಾಗಾಗಿ ನಾನು ಒಂದು ಬೌಲಷ್ಟು ಬೆಲ್ಲ ಹಾಕಿದ್ದೆ. ಇಷ್ಟು ಬೆಲ್ಲ ಉಳೀತು ನೋಡ್ರಿ, ಒಂದು ಕೆ ಜಿ ಏನು ಬೆಲ್ಲ ತಗೊಂಡಿದ್ನಲ್ಲ ಅದ್ರಾಗ ಇಷ್ಟು ಬೆಲ್ಲ ಉಳ್ದಿತ್ತು. ನೀವು ಸಿಹಿ ಜಾಸ್ತಿ ತಿಂತಿದ್ರ, ಇಲ್ಲಪ್ಪ ನೀವು ತಗೊಂಡಿದ್ದ ಬೆಲ್ಲ ಅಷ್ಟು ಸಿಹಿ ಇರಲಿಲ್ಲ ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು, ನಡಿತೈತಿ. ಒಂದು ಕಟ್ಗೆ ಚಮಚೆ ತಗೊಂಡು ಚಲೋತಂಗೆ ಮಿಕ್ಸ್ ಮಾಡಬೇಕು. ಅಲ್ಯೂಮಿನಿಯಂ ಕಡಾಯಿ ಆಗಲಿ, ಪ್ಲಾಸ್ಟಿಕ್ ಪಾತ್ರೆ, ಪ್ಲಾಸ್ಟಿಕ್ ಚಮಚೆ ಬಳಸಬಾರ್ದು, ಉಪ್ಪಿನಕಾಯಿ ಜಲ್ದಿ ಹಾಳಾಗ್ತಾವೆ. ಚಂದಂಗೆ ಮಿಕ್ಸ್ ಮಾಡಿದ ಮ್ಯಾಲೆ ಇದ್ರ ಮ್ಯಾಲೆ ಮುಚ್ಚಿ ಒಂದು ಎಂಟತ್ತು ತಾಸು ಇದನ್ನು ಹಿಂಗೆ ಬಿಡಬೇಕು. ಚಲೋ ತಂಗೆ ಮಿಕ್ಸ್ ಮಾಡಿರಿ, ಚಲೋ ತಂಗೆ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟು ಒಂದು ಎಂಟತ್ತು ತಾಸು ಇದನ್ನು ಹಿಂಗೆ ಬಿಡಬೇಕು. ಮುಂಜಾನೆ ನಾನು ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ, ಈಗ ಸಂಜೆ ಆಗೈತ್ರಿ. ಬೆಲ್ಲ ನೋಡ್ರಿ ಎಲ್ಲ ಎಷ್ಟು ಚಂದ ಕರ್ಗೈತಿ. ಈಗ ಇದನ್ನು ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಫ್ಲೇಮ್ನಾಗ ಕುದಿಸ್ಬೇಕು. ಸಾವಕಾಶ ಕೈ ಆಡ್ಸ್ಕೊಂತಿರ್ಬೇಕು, ಕೈ ಬಿಡಬಾರ್ದು. ಸ್ವಲ್ಪ ಒಂದು ಎಂಟತ್ತು ನಿಮಿಷ ಆದ್ಮೇಲೆ ಹಿಂಗೆ ಕುದಿಯಕ್ಕೆ ಶುರು ಆಗ್ತೈತ್ರಿ. ಅವಾಗ ನಾವು ಪಟ್ನ ಗ್ಯಾಸ್ ಆಫ್ ಮಾಡಬೇಕು. ನಿಂಬೆಹಣ್ಣಿನ ಸೊಟ್ಟೆ ಐತಲ್ರಿ, ಸ್ವಲ್ಪ ಹಿಂಗೆ ಮಡ್ಚಕ್ಕೆ ಶುರು ಆಗ್ತಾವ ನೋಡ್ರಿ, ಅವಾಗಿದು ರೆಡಿ ಆತಂತೇಳಿ ಅರ್ಥ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ದಿನ ಕೈ ಆಡ್ಸ್ಕೊಂತಿರ್ರಿ. ಲಕ್ಷ ಇರಲಿ, ಭಾಳೊತ್ತು ಕುದಿಸ್ಬ್ಯಾಡ್ರಿ. ಒಂದು ಕುದಿ ಬರಕ್ಕೆ ಶುರು ಆದ್ಮೇಲೆ ಪಟ್ನ ಗ್ಯಾಸ್ ಆಫ್ ಮಾಡಬೇಕು. ಭಾಳೊತ್ತು ಕುದಿಸಿದ್ರೆ ಬೆಲ್ಲದ ಪಾಕ ಗಟ್ಟಿ ಆಗ್ತೈತಿ, ಅವಾಗ ಉಪ್ಪಿನಕಾಯಿ ಭಾಳ ಬಿರುಸಾಗ್ತಾವು. ಉಂಡೆ ಮಾಡೋ ಮುಂದೆ ಬೆಲ್ಲದಾನ ಏರಾದ್ರೆ ಉಂಡೆ ಹೆಂಗೆ ಬಿರುಸು ಕಲ್ಗತ್ಲೆ ಆಗ್ತಾವ ನೋಡ್ರಿ, ಹಂಗೆ ನಿಂಬೆಹಣ್ಣು ಬಿರುಸಾಗ್ತಾವೆ. ಭಾಳೊತ್ತು ಕುದಿಸಿದ್ರೆ ನಿಂಬೆಹಣ್ಣು ಹಂಗೆ ಬಿರುಸಾಗ್ತಾವೆ. ಸೊ ಈ ಸ್ಟೆಪ್ ಐತಲ್ರಿ ಭಾಳ ಮುಖ್ಯ, ಸ್ವಲ್ಪ ಕೇರ್ಫುಲ್ಲಾಗಿ ಕುದಿಸ್ಬೇಕು. ಒಂದು ಕುದಿ ಕಡಿಮೆ ಆದ್ರೆ ನಡಿತೈತಿ, ಆಮೇಲೆ ಬೇಕಂದ್ರೆ ನೋಡಿ ಮತ್ತೆ ಕುದಿಸ್ಕೋಬೋದು, ಆದ್ರೆ ಜಾಸ್ತಿ ಕುದ್ಸಕ್ಕೆ ಹೋಗ್ಬ್ಯಾಡ್ರಿ. ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಎರಡು ಮೂರು ತಾಸು ಹಿಂಗೆ ಬಿಡಬೇಕು, ಪೂರಾ ತಣ್ಣಗಾಗಬೇಕು. ಅಲ್ಲಿ ತನಕ ಇದಕ್ಕೆ ಉಪ್ಪಿನಕಾಯಿಗೆ ಹಾಕಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಖಾರಕ್ಕೆಲ್ಲಾಗ ಸಣ್ಣ ಒಂದು ಎರಡು ಅರ್ಶಿನ ಬೇರು ಹಾಕಿ ಜಜ್ಕೊಳಕತ್ತೀನಿ. ಸ್ವಲ್ಪ ಹಿಂಗೆ ಸಣ್ಣ ಸಣ್ಣ ಚೂರು ಮಾಡಿಟ್ಕೋತೀನಿ ರೀ. ಈ ಕಡೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಬಿಸಿ ಮಾಡಕ್ಕಿಟ್ಟು ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಹಾಕಕತ್ತೀನಿ ರೀ. ಸ್ವಲ್ಪ ಹೊತ್ತು ಇದನ್ನು ಚಲೋತಂಗೆ ಚಟಪಟ ಅನ್ನೋ ತನ ಹುರಿದ್ಬಿಟ್ಟು ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಟ್ಕೊಳಕತ್ತೀನಿ.
ಈಗ ಇದ ಎಣ್ಣೆಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆ ಹಾಕಿ ಹುರ್ಯಾಕತ್ತೀನಿ ರೀ. ಸ್ವಲ್ಪ ಮೆಂತೆ ಕೆಂಪಗಾದ್ಮೇಲೆ ಕಲ್ಲ ಕುಟ್ಟಿದ್ದ ಅರ್ಶಿನ ಬೇರ್ ಹಾಕಿ ಇದನ್ನು ಸ್ವಲ್ಪ ಹೊತ್ತನ ಚಲೋ ತೆಂಗೆ ಹುರಿತೀನಿ. ಲಕ್ಷ ಇರಲಿ, ಉರಿ ಸಣ್ಣ ಇರಬೇಕು. ಎರಡು ಚಲೋ ತಂಗೆ ಕೆಂಪಗಾಗೋತನ ಹುರಿದ ಮೇಲೆ ಒಂದು ಎರಡು ಚಿಟ್ಕಿಯಷ್ಟು ಇಂಗ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ದಾರೆ. ಇದನ್ನು ಸ್ವಲ್ಪ ತಣ್ಣಗಾಗೋತನ ಬಿಡಬೇಕು. ಪೂರ ತಣ್ಣಗಾಗೈತ್ರಿ. ಈಗ ಇದನ್ನು ಖಾರ ಕಲ್ಲಾಗ ಹಾಕಿ ಅರ್ಯಾಕತ್ತೀನಿ ನೋಡ್ರಿ. ಹಿಂಗೆ ಪೂರ ಸಣ್ಣ ಆದ್ಮೇಲೆ ಇದನ್ನು ಚಂದಂಗೆ ಬಳದ್ ತೆಗೆದು ಒಂದು ಬಟ್ಲಾಗ ಹಾಕಿ ಸೈಡಿಗೆ ಎತ್ತಿಟ್ಕೊಳಕತ್ತೀನಿ. ಈ ಕಡೆ ಆಗಲೇ ನಾವು ಕುದಿಸಿಟ್ಟಿದ್ದೀವಲ್ರಿ ನಿಂಬೆಹಣ್ಣು, ಅದು ತಣ್ಣಗಾಗೈತಿಲ್ಲ ಅಂತೇಳಿ ಚೆಕ್ ಮಾಡಕತ್ತೀನಿ. ಪೂರ ತಣ್ಣಗಾಗೈತಿ. ಲಕ್ಷ ಇರಲಿ, ಪೂರ ತಣ್ಣಗಾಗಬೇಕು, ಸ್ವಲ್ಪ ಬಿಸಿ ಇರಬಾರ್ದು. ಈಗಿದ್ರಾಗ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಕತ್ತೀನಿ ರೀ. ಆರಾಮ್ಸೆ ಇದು ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಉಪ್ಪು ಹಿಡಿತೈತಿ. ನಮ್ಮ ಮನ್ಯಾಗ ನಾವು ಉಪ್ಪು ಭಾಳ ಕಮ್ಮಿ ತಿಂತೀವ್ರಿ, ಹಂಗೆ ಕಮ್ಮಿ ಹಾಕಿದ್ದೆ. ನೀವು ಬೇಕಂದ್ರೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಉಪ್ಪು ಹಾಕೋಬೋದು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಿದ್ದಾರೆ. ಹುರಿದಿದ್ದ ಕಾಳು ಮೆಣಸು ಮತ್ತು ಕಲ್ಲ ಕುಟ್ಟಿದ ಪುಡಿ ಹಾಕಿಬಿಟ್ಟು ಚಲೋ ತಂಗೆ ಇದನ್ನು ಸಾವಕಾಶ ಮಿಕ್ಸ್ ಮಾಡಬೇಕು. ಖಾರ ಪುಡಿ ಬದಲಿ ನೀವು ಒಣ ಮೆಣಸಿನ್ಕಾಯಿನೂ ಉಪಯೋಗಿಸ್ಬೋದು. ಬೆಲ್ಲ ಹಾಕಿ ಕುದಿಸ್ತಿರ್ತೀವಲ್ರಿ, ಅವಾಗ ನೀವು ಒಣ ಮೆಣಸಿನ್ಕಾಯಿನ ಹಾಕಿ ಅದ್ರ ಜೋಡಿ ಕುದಿಸ್ಕೋಬೋದು. ಇವನ್ನ ಚಲೋ ತಂಗೆ ಮಿಕ್ಸ್ ಮಾಡಿ ಒಂದು ವಾರದ ತನಕ ಹಿಂಗೆ ಮುಚ್ಚಿಡ್ಬೇಕ್ರಿ. ಒಂದು ವಾರದ ತನಕ ಬಳ್ಸಕ್ಕೆ ಹೋಗ್ಬಾರ್ದು. ಖಾರ ಉಪ್ಪು ಎಲ್ಲ ಚಲೋ ತಂಗೆ ಹೀರ್ಕೊಂಡು ನಿಂಬೆಹಣ್ಣು ಚಂದಂಗೆ ಕಳಿತಾವು, ಮೆತ್ತಗಾಗ್ತಾವು, ರಸನೂ ಸ್ವಲ್ಪ ಗಟ್ಟಿ ಆಗ್ತೈತಿ. ಆದ್ರೆ ಒಂದು ವಾರದ ತನಕ ನೀವು ದಿನಕ್ಕೆ ಒಂದು ಸಲಾರೇ ಮ್ಯಾಲೆ ಕೆಳಗೆ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡಬೇಕು. ಉಪ್ಪಿನಕಾಯಿ ಹಾಕಿ ಒಂದು ಮೂರ್ನಾಲ್ಕು ದಿನ ಆತು ನೋಡ್ರಿ. ಮೂರ್ನಾಲ್ಕು ದಿನ ಆದ್ಮೇಲೆ ತೋರ್ಸಕತ್ತೀನಿ, ಇನ್ನೂ ಪೂರಾ ರೆಡಿ ಆಗಿಲ್ಲ. ಉಪ್ಪಿನಕಾಯಿ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ನೀವು ಉಪ್ಪಿನಕಾಯಿಗೆ ಉಪಯೋಗಿಸುವಂಥ ಬೆಲ್ಲ ಮತ್ತು ಖಾರ ಪುಡಿ ಮೇಲೆ ಅದ್ರ ಟೇಸ್ಟು ಮತ್ತು ಕಲರು ಡಿಪೆಂಡ್ ಆಗಿರ್ತೈತಿ. ಒಂದು ಹೋಳನ್ನ ಸಮೀಪಲೇ ತೋರ್ಸಕತ್ತೀನಿ ನೋಡ್ರಿ. ಇದು ಇನ್ನೂ ಪೂರಾ ಕಳ್ತಿಲ್ಲ, ಇನ್ನೂ ಒಂದು ಮೂರ್ನಾಲ್ಕು ದಿನ ಆಗ್ಬೋದು. ಆದ್ರೆ ನಿಂಬೆ ಹೋಳು ನೋಡ್ರಿ ರಸ ಹೀರ್ಕೊಂಡು ಎಷ್ಟು ಮಸ್ತ್ ಜ್ಯೂಸಿ ಜ್ಯೂಸಿ ಆಗೈತಿ. ಪೂರಾ ರೆಡಿ ಆದ್ಮೇಲೆ ಉಪ್ಪಿನಕಾಯಿ ಹಿಂಗೆ ಆಗ್ತಾ ನೋಡ್ರಿ. ಈ ಉಪ್ಪಿನಕಾಯಿ ಹಾಕಿ ಒಂದು ಎರಡು ತಿಂಗಳಾತು. ಒಂದು ವಾರ ಆದ್ಮೇಲೆ ಇವನ್ನ ಒಂದು ಭರಣ್ಯಾಗ ಇಲ್ಲ ಅಂತಂದ್ರೆ ಒಂದು ಗಾಜಿನ ಬಾಟಲ್ನಾಗ ಹಾಕಿ ಮುಚ್ಚಿಡಬೇಕು. ಇದ್ರ ಮೇಲೆ ಒಂದು ಬಟ್ಟಿ ಕಟ್ಟಿಡ್ರಿ, ಇಲ್ಲ ಅಂತಂದ್ರೆ ಚಲೋ ತೆಂಗೆ ಮುಚ್ಚಳ ಮುಚ್ಚಿಡ್ರಿ. ಒಂದು ವರ್ಷದ ತನಕ ನೀವು ಇವನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಆದ್ರೆ ತಿಂಗ್ಳಿಗೆ ಒಂದು ಸಲ ಇದನ್ನು ಲಿಡ್ ಓಪನ್ ಮಾಡಿ ಚಲೋ ತಂಗೆ ಮೇಲೆ ಕೆಳಗೆ ಮಿಕ್ಸ್ ಮಾಡಬೇಕು. ಈಗ ರೆಡಿ ಮಾಡಿದ ಉಪ್ಪಿನಕಾಯಿನ ತೂಕ ಮಾಡಕತ್ತೀನಿ ರೀ. ಇಲ್ಲಿದು ಎರಡು ಕೆ ಜಿ ಅಂತೇಳಿ ತೋರ್ಸಕತೈತ್ರಿ, ಆದ್ರೆ ಬಾಟಲ್ ತೂಕನ ಒಂದು ಅರ್ಧ ಕೆ ಜಿ ಐತಿ.
ಸೊ ಮೀಡಿಯಮ್ ಸೈಜಿಂದು ಇಪ್ಪತ್ತು ನಿಂಬೆಹಣ್ಣೊಳಗೆ ಒಂದೂವರೆ ಕೆ ಜಿಯಷ್ಟು ಉಪ್ಪಿನಕಾಯಿ ರೆಡಿ ಆಗ್ಯಾವ ನೋಡ್ರಿ. ಸೊ ಫ್ರೆಂಡ್ಸ್, ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು, ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಕಾಮೆಂಟ್ ಮಾಡಿರಿ. ಇಂಥವ ಇನ್ನಷ್ಟು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ರೆಸಿಪಿಗೆ ನಮ್ಮ ಚಾನಲ್ ಪಾಕಶೃಂಗಾರನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜುರಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.